ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಎರಡನೇ ತರಗತಿಯ ಪಾಠ ಎರಡು Oorigobba Raajanante, ಇದು ಒಂದು ಪದ್ಯ ಆಗಿರುತ್ತೆ ಮಕ್ಕಳ. ಈ ಪದ್ಯದಲ್ಲಿ ಪಾಠ ಪೂರ್ವ ಚಟುವಟಿಕೆ ಅಂದ್ಬಿಟ್ಟು ಕೆಲವೊಂದಷ್ಟು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಇದನ್ನು ನೀವು ವೈಯಕ್ತಿಕವಾಗಿ ಫಿಲ್ ಮಾಡುವಂಥದ್ದು, ಆದರೂ ನಾನು ನಿಮಗೆ ಎಕ್ಸಾಂಪಲ್ ಥರ ತೋರಿಸ್ತೀನಿ ಮಕ್ಕಳ. ಈಗ ನೋಡಿ ಮಕ್ಕಳ, ಈ ರೀತಿಯಾಗಿ ನೋಟ್ಸ್ನ ನಾನು ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಪಾಠ ಪೂರ್ವ ಚಟುವಟಿಕೆ. ಈ ಪ್ರಶ್ನೆಗಳಿಗೆ ಉತ್ತರ ಹೇಳು ಅಂತ ಇದೆ. ನಿಮ್ಮ ಟೀಚರು ಅಥವಾ ನಿಮ್ಮ ಗೆಳೆಯರು ನಿಮಗೆ ಪ್ರಶ್ನೆಯನ್ನು ಕೇಳಿದಾಗ ಏನು ಉತ್ತರ ಹೇಳಬೇಕು ನೋಡೋಣ. ಈಗ ನೋಡಿ, ಮೊದಲಿಗೆ ಪ್ರಶ್ನೆ ಒಂದು, ನಿಮ್ಮ ಊರಿನ ಹೆಸರೇನು? ಉತ್ತರವನ್ನು ನೋಡಿ, ನಮ್ಮ ಊರಿನ ಹೆಸರು ಮಂಡ್ಯ ಜಿಲ್ಲೆಯ ಕೊಡಿಯಾಲ. ನೀವು ಯಾವ ಊರಿಗೆ ಸಂಬಂಧಪಟ್ಟವರು ಅನ್ನೋದನ್ನು ನೀವು ಬರೀಬೇಕು ಮಕ್ಕಳ. ಇಲ್ಲಿ ಮಂಡ್ಯ ಜಿಲ್ಲೆ ಅದೆಲ್ಲ ತೆಗೆದ್ಬಿಟ್ಟು ನಿಮ್ಮ ಊರಿನ ಹೆಸರು ಇಲ್ಲಿ ಬರೆಯುವಂಥದ್ದು. ಓಕೆ, ನೆಕ್ಸ್ಟ್ ನೋಡಿ ಪ್ರಶ್ನೆ ಎರಡು, ನೀವು ಯಾರೊಂದಿಗೆ ಆಟ ಆಡುತ್ತೀರಿ? ಯಾರೊಂದಿಗೆ ಆಡ್ತೀರಿ ನೀವು? ಉತ್ತರ ನೋಡಿ, ನಾವು ನಮ್ಮ ಗೆಳೆಯರೊಂದಿಗೆ ಅಥವಾ ಗೆಳತಿಯರೊಂದಿಗೆ ಆಟ ಆಡುತ್ತೇವೆ ಅಲ್ವಾ? ನೀವು ಅಜ್ಜ ಅಜ್ಜಿ ಜೊತೆ ಆಟ ಆಡಿದ್ರೆ ಅದನ್ನು ಬರಿಬೋದು, ಅಪ್ಪ ಅಮ್ಮನ ಜೊತೆ ಆಡಿದ್ರೆ ಅದನ್ನು ಸಹ ಬರಿಬೋದು ಮಕ್ಕಳ. ನೆಕ್ಸ್ಟ್ ನೋಡಿ ಪ್ರಶ್ನೆ ಮೂರು, ನಿಮಗೆ ಇಷ್ಟವಾದ ಆಟ ಯಾವುದು? ಉತ್ತರ, ನಮಗೆ ಇಷ್ಟವಾದ ಆಟ ಕಬಡ್ಡಿ. ಇದು ನಿಮಗೆ ಯಾವ ಆಟ ಇಷ್ಟ ಆಗುತ್ತೋ ಅದನ್ನು ಬರಿಬೋದು ಮಕ್ಕಳ. ಚೆಂಡಾಟ ಬರಿಬೋದು, ಗಿಲ್ಲಿ ದಾಂಡು ಬರಿಬೋದು, ಕ್ರಿಕೆಟ್ ಬರಿಬೋದು. ನೀವು ಯಾವ ಆಟ ಆಡೋದಕ್ಕೆ ಇಷ್ಟಪಡ್ತೀರೋ ಅದನ್ನು ಇಲ್ಲಿ ಬರಿಬೇಕಾಗತ್ತೆ. ಓಕೆನಾ? ನೆಕ್ಸ್ಟ್ ನೋಡಿ ಪ್ರಶ್ನೆ ನಾಲ್ಕು, ನೀವು ಯಾವ ಯಾವ ಆಟಗಳನ್ನು ಆಡುತ್ತೀರಿ? ಆಯಿತಾ? ಉತ್ತರ, ನಾವು ಕಬಡ್ಡಿ, ಲಗೋರಿ, ಕ್ರಿಕೆಟ್ ಮುಂತಾದ ಆಟಗಳನ್ನು ಆಡುತ್ತೇವೆ. ನೀವು ಯಾವ್ಯಾವ ಆಟ ಆಡ್ತೀರಾ ಅದೆಲ್ಲನೂ ಇಲ್ಲಿ ಬರಿಬೋದು ಮಕ್ಕಳ. ಕೆಲವೊಬ್ಬರು ಖೋಖೋ ಆಡ್ತಾರೆ, ಜೂಟ್ ಮುಟ್ಟಾಟ ಆಡ್ತಾರೆ, ಆಮೇಲೆ ಐಸ್ ಪೈಸ್ ಅಂತ ಆಡ್ತಾರೆ, ಕಳ್ಳ ಪೊಲೀಸ್ ಆಡ್ತಾರೆ ಅಲ್ವಾ? ಆ ರೀತಿ ನೀವು ಯಾವ್ಯಾವ ಆಟ ಎಲ್ಲ ಆಡ್ತೀರೋ ಅದನ್ನು ಇಲ್ಲಿ ಬರಿಬೇಕಾಗತ್ತೆ ಮಕ್ಕಳ. ಓಕೆನಾ? ನೆಕ್ಸ್ಟ್ ನೋಡಿ, ಇದು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಅಭ್ಯಾಸದಲ್ಲಿ ಕೊಟ್ಟಿರುವಂತಹ ಪ್ರಶ್ನೋತ್ತರಗಳು ಮಕ್ಕಳ. ಫಸ್ಟು ಹೆಡ್ಡಿಂಗ್ ನೋಡಿ, ಅ ಕೊಟ್ಟ ಸಾಲುಗಳನ್ನು ಓದಿ ಖಾಲಿ ಬಿಟ್ಟ ಸ್ಥಳಕ್ಕೆ ಸರಿಯಾದ ಪದ ಬರೆಯಿರಿ. ಇದು ಒನ್ ವರ್ಡ್ ಆನ್ಸರ್ ಥರ ನೀವು ಬರಿಬೇಕಾಗತ್ತೆ ಮಕ್ಕಳ.
ಮೊದಲನೇದಾಗಿ ರಾಜಗೊಬ್ಬ ಮಂತ್ರಿಯಂತೆ ಮಂತ್ರಿಗೊಬ್ಬ ಡ್ಯಾಶ್ ಅಂತ ಕೊಟ್ಟಿರ್ತಾರೆ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ. ಅಲ್ಲಿ ಮಗಳಂತೆ ಅಂತ ಫಿಲ್ ಮಾಡಬೇಕು. ರಾಜಗೊಬ್ಬ ಮಂತ್ರಿಯಂತೆ, ಮಂತ್ರಿಗೊಬ್ಬ ಮಗಳಂತೆ ಅಲ್ವಾ? ನೆಕ್ಸ್ಟ್ ಎರಡನೇದು ನೋಡಿ, ಮಗಳಿಗೊಂದು ಗೊಂಬೆಯಂತೆ ಗೊಂಬೆಗೊಂದು ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಗೊಂಬೆಗೆ ಏನು ಮಾಡಿಸ್ತಾರೆ ಮಕ್ಕಳವರು? ಅಂಗಿ, ಅಂಗಿಯಂತೆ ಅಂತ ನೀವು ಬರೀಬೇಕು. ಮಗಳಿಗೊಂದು ಗೊಂಬೆಯಂತೆ, ಗೊಂಬೆಗೊಂದು ಅಂಗಿಯಂತೆ. ಓಕೆನಾ? ಮೂರನೇದಾಗಿ ಗುಂಡಿ ಬಲು ಹಳೆಯದಂತೆ ಬೇರೆ ಡ್ಯಾಶ್ ತಂದನಂತೆ. ಇಲ್ಲಿ ಗುಂಡಿ ಅಂತ ಬರಿಬೇಕು ಮಕ್ಕಳ. ಗುಂಡಿ ಬಲು ಹಳೆಯದಂತೆ ಬೇರೆ ಗುಂಡಿ ತಂದನಂತೆ. ಓಕೆನಾ? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ. ಈ ಪದ್ಯಭಾಗದ ಮುಂದಿನ ಸಾಲುಗಳನ್ನು ಹೇಳಿರಿ ಅಂತ ಕೊಟ್ಟಿದ್ದಾರೆ. ಮೊದಲನೇದಾಗಿ ದರ್ಜೆಯನ್ನು ಕರೆದನ ಕರೆದರಂತೆ. ಆಮೇಲೆ ಏನು ಕೊಟ್ಟಿದ್ದಾರೆ ಮಕ್ಕಳ ಇಲ್ಲಿ? ದರ್ಜಿ ಬಂದು ನೋಡಿದನಂತೆ. ಇದು ನಿಮ್ಮ ಪದ್ಯದಲ್ಲಿರುವಂತಹ ಸಾಲುಗಳು, ಅರ್ಥ ಆಯ್ತಾ? ದರ್ಜಿಯನ್ನು ಕರೆದರಂತೆ, ದರ್ಜಿ ಬಂದು ನೋಡಿದನಂತೆ. ನೆಕ್ಸ್ಟ್ ನೋಡಿ ಮಕ್ಕಳ, ಎರಡನೇದಾಗಿ ಅಂಗಿಗಿಟ್ಟು ಹೊಲೆದನಂತೆ, ಅಂಗಿ ಸರಿ ಆಯಿತಂತೆ. ಅಂಗಿಗಿಟ್ಟು ಹೊಲಿದನಂತೆ, ಅಂಗಿ ಸರಿ ಆಯಿತಂತೆ. ಇದನ್ನು ನೀವು ನಿಮ್ಮ ಪಠ್ಯಪುಸ್ತಕದಲ್ಲಿ ಬರೆಯುವಂಥದ್ದು ಮಕ್ಕಳ. ಮೂರನೇದಾಗಿ ನಾನು ನೀನು ಹೋಗೋಣಂತೆ, ಮದುವೆ ನೋಡಿ ಬರೋಣಂತೆ. ಏನು ಮಕ್ಕಳ? ನಾನು ನೀನು ಹೋಗೋಣಂತೆ, ಮದುವೆ ನೋಡಿ ಬರೋಣಂತೆ. ಓಕೆನಾ? ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ. ಆ ಪಟ್ಟಿಯಲ್ಲಿನ ಪದಗಳಿಗೆ ಸರಿಯಾದ ಪದವನ್ನು ಆ ಪಟ್ಟಿಯಿಂದ ಆರಿಸಿ ಹೊಂದಿಸಿ ಬರೆ. ಓಕೆನಾ? ಇದರಲ್ಲಿ ನೋಡಿ ಮಕ್ಕಳ, ಇದು ಆ ಪಟ್ಟಿ ಮತ್ತಿದು ಆ ಪಟ್ಟಿ. ಇಲ್ಲಿ ಸರಿಯಾದ ಪದ ಏನು ಬರೀಬೇಕು ಅಂತ ಬರೆದಿರುವಂಥದ್ದು ನೋಡಿ. ಮೊದಲನೇದಾಗಿ ಊರಿಗೊಬ್ಬ ರಾಜನಂತೆ, ಇಲ್ಲಿ ಒಂದು ಅಂತ ಬರೆದಿದ್ರಲ್ವಾ, ಈ ಸಿಂಬಲ್ನ ಇಲ್ಲಿ ಬರೆದಿದ್ದೀನಿ. ಇದು ಕನ್ನಡ ಒಂದು, ಕನ್ನಡದಲ್ಲಿ ಬರೆಯುವಂಥ ಅಕ್ಕಿ ಅಂಕಿಗಳಲ್ಲಿ ಒಂದು. ಊರಿಗೊಬ್ಬ ರಾಜನಂತೆ, ಅದನ್ನು ಇಲ್ಲಿ ಬರೀಬೇಕು ಮಕ್ಕಳ, ಈ ಉತ್ತರವನ್ನು ಇಲ್ಲಿ ಬರೀಬೇಕು. ಓಕೆನಾ? ಗುಂಡಿ ಬಲು ಹಳೆಯದಂತೆ, ಗುಂಡಿ ಬಲು ಹಳೆಯದಂತೆ, ಈ ಉತ್ತರವನ್ನು ಇಲ್ಲಿ ಬರೆದಿದ್ದೇನೆ, ಆಯಿತಾ? ಮೂರನೇದಾಗಿ ಮಂತ್ರಿ ಮಗಳ ಆಸೆಯಂತೆ, ಮಂತ್ರಿ ಮಗಳ ಆಸೆಯಂತೆ, ಈ ಉತ್ತರವನ್ನು ಇದ್ರ ಮುಂದೆ ಇಲ್ಲಿ ಬರೆದಿದ್ದೀನಿ ಮಕ್ಕಳ. ಊರಿನ ರಾಜ ಬರುವನಂತೆ, ಊರಿನ ರಾಜ ಬರುವನಂತೆ, ಈ ಉತ್ತರವನ್ನು ಇಲ್ಲಿ ಬರಿಬೇಕು ಮಕ್ಕಳ. ಅರ್ಥ ಆಯ್ತಲ್ವಾ?
ನೆಕ್ಸ್ಟ್ ನೋಡಿ ಮಕ್ಕಳ, ನಿಮಗಾಗಿ ಒಂದು ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ಫಸ್ಟ್ ಒನ್ನು, ಈ ಅಕ್ಷರಗಳನ್ನು ಸರಿಯಾಗಿ ಉಚ್ಚರಿಸು, ಅಂದರೆ ಸರಿಯಾಗಿ ಪ್ರೊನೌನ್ಸ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಆ, ಇ, ಎ, ಓ, ಔ, ಖ, ಘ, ಝ, ಛ, ಜ, ಫ, ಬ, ಲ, ಮ, ಳ, ಹ. ಓಕೆನಾ? ಎರಡನೇದಾಗಿ, ಈ ಪದಗಳನ್ನು ಸರಿಯಾಗಿ ಉಚ್ಚರಿಸು. ಇಲ್ಲಿ ಅಕ್ಷರಗಳನ್ನ ಕೊಟ್ಟಿರಲ್ವ ಮಕ್ಕಳ, ಅದೇ ರೀತಿ ಇಲ್ಲಿ ಪದಗಳನ್ನ ಕೊಟ್ಟಿದ್ದಾರೆ. ಇದನ್ನು ಸರಿಯಾಗಿ ಪ್ರೊನೌನ್ಸ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಓಕೆನಾ? ನೋಡಿ, ಫಲಕ, ಭರತ, ಖಗ, ತಂದಳಂತೆ, ಘಟನೆ, ಭಾಗ್ಯ, ಅಜ್ಜ, ಹಳೆಯದಂತೆ, ಭಕ್ತ, ಶಕ್ತಿ, ಮಂತ್ರಿ, ಗೊಂಬೆಯಂತೆ. ಈ ರೀತಿಯಾಗಿ ನೀವು ಸರಿಯಾಗಿ ಉಚ್ಚಾರಣೆ ಮಾಡುತ್ತಾ ಪದಗಳನ್ನ ಓದಬೇಕು ಮಕ್ಕಳ. ಮಕ್ಕಳ, ಇಲ್ಲಿಗೆ ಊರಿಗೊಬ್ಬ ರಾಜನಂತೆ ಈ ಒಂದು ಪದ್ಯಭಾಗಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳು, ಚಟುವಟಿಕೆಯಲ್ಲಿರುವಂತಹ ಪ್ರಶ್ನೋತ್ತರಗಳು ಎಲ್ಲವನ್ನು ನೋಡಿದ್ದಾಗಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.